ಆಗಿನ ಹಿಡ್ಕೊಂಡು ವರ್ಷ ವರ್ಷ ಜನನೂ ಭಕ್ತರು ಹಂಗೆ ಬೆಳ್ಯಾಕತ್ತಾವು, ದೇವಸ್ಥಾನ ಬೆಳ್ಯಾಕತ್ತಾವು, ಭೂಮಿನೂ ಬೆಳ್ಯಾಕತ್ತಾವು. ನಿನ್ನೆ ಹೊಲತ್ನಾಕ ನಾಲ್ಕು ಮೂವತ್ತಕ್ಕೆ ಕಲ್ಲೂರಿಗೆ ನಾಳೆ ನಾವು ಹೋಗ್ಬೇಕಾಗ್ತತ್ತಲ್ಲ ಅಂತ ವಿಚಾರ ಮಾಡಕತ್ತೀನಿ. ಹನುಮಪ್ಪನ ಗುಡಿ ಹಿಂದಿನ ಬಾಜು ಆ ವಾಯು ದಿಕ್ಕಿಗೆ ಯಾವ ಹೆಣ್ಣು ದೇವಾಲಯಗಳು ಒಂದು ನಾಲ್ಕೈದು ಮಂದಿ ಒಬ್ಬನ ದಾಟಿ ಒಬ್ಬ ಬರಾಕತ್ತಾರ ಹೆಣ್ಣು ದೇವಾಲಯಗಳು. ನಾನು ಈ ಹನುಮಪ್ಪಗ ತನ್ನ ಭಕ್ತರಿಗೆ ಎಷ್ಟು ಕೊಟ್ಟರು ಸಮಾಧಾನ ಇಲ್ಲ. ಎಲ್ಲ ಗ್ರಾಮದಿಂದ ಎಲ್ಲ ಹೆಣ್ಣು ದೇವತೆಗಳನ್ನ ಕರ್ಕೊಂಡು ಬಂದು ನೀವು ಎಲ್ಲ ಕಲ್ಲೋಳಿಗೆ ಅನ್ನ ಕೂತಾನ ನೋಡಪ್ಪ ಅನ್ನ. ಅದಕ್ಕೆ ಕಲ್ಲೋಳಿ ಮೇಲೆ ಹನುಮಪ್ಪ ಭಾಳ ಪ್ರೀತಿ ಅದ. ಈ ಕಲ್ಲೋಳಿ ಒಳಗೆ ಒಂದೇನು ಒಂದು ಸಂಶಯ ಅಂದ್ರೆ ನಾವು ಚೀಟಿ ಚಪಾತಿ ಬಿಡಬೇಕು. ಇಲ್ಲೇ ಸ್ವತಃ ತಿರುಪತಿ ವೆಂಕಟೇಶ ಬಂದು ಹೊಕ್ಕಾನ. ಎಲ್ಲೇ ಕಲ್ಲೋಳಿ ಹನುಮಪ್ಪಗ, ಹೊಲಬಾವಿ ಹನುಮಪ್ಪಗ, ತುಳಸಿಗೇಶಿ ಹನುಮಪ್ಪಗ, ಕುಲಗೋಡು ಹನುಮಪ್ಪಗ, ಕೆಲವೊಂದು ಕಡೆ ಹನುಮಪ್ಪಗಳಿಗೆ ಸ್ವತಃ ತಿರುಪತಿ ವೆಂಕಟೇಶನ ಬಂದು ಭೇಟಿ ಕೊಟ್ಟು ಹೊಕ್ಕಾನ. ಇಂಥಲ್ಲೇ ತಾಯಿ ತಾಯಿ ಚೀಟಿ ನಡಿಬಾರ್ದು. ಇದು ಅವಂಗ ಅಪ್ಪನಿದು, ಅವಂಗ ಅಪ್ಪನ ನಮ್ಮ ಹನುಮಪ್ಪಗ ಅಪ್ಪನಿದು. ನಾನ ನಾನಾ ಪಂಚಮುಖಿ ಹನುಮಪ್ಪದನು, ನಾನಾ ಸೀತಾ ತಂದವದನು, ನಾನಾ ರಾಮ ಸಹಾಯ, ನನ್ನ ಗುರು ಎಂತವ ರಾಮ. ಇದು ವಾಮ ಮಾರ್ಗದ ಚೀಟಿ ಚಪಾತಿ ತಾಯಿ ತಾಯಿ ಇವೆಲ್ಲ ವಾಮ ಮಾರ್ಗ. ನಮ್ಮ ನಂಬಿ ಏನಾಗ್ತದೆ, ಹನುಮಪ್ಪನ ಹೋಗಿ ಕಟ್ಟಿಳಿದು ಬರುವಾಗ ತಾಯ್ತ ನೋಡೋಣ, ಆ ತಾಯ್ತದ ಕಡೆ ಮನಸ್ಸು ಹೋತಂದ್ರೆ ಎಲ್ಲ ಮುಂದೆ ಜಳಕ ಮಾಡೋದ್ರ ಕಡೆ ಮನಸ್ಸು ಆದಂಗೆ ಆಕತ್ತೆ. ಅದಕ್ಕಾಗಿ ನಮ್ಮದು ಅದಾಗಬಾರ್ದು. ನಮ್ಮ ಭಕ್ತಿ ಹನುಮಪ್ಪನ ಮೇಲೆ ಇರ್ಬೇಕು. ಅಲ್ಲಿ ನೆನಪು ಆದಾಗ ಹನುಮಪ್ಪನ ಕಾಣಿಸ್ಬೇಕು. ಎಲ್ಲೋಳ ಗುಡಿಯಾಗ ಬಂದು ನಿಂತಿರ್ಬೇಕು. ನಾವು ಬಂಡಿನ್ಯಾಗ ಅವ್ನು ನೆನಪು ಆತಂದ್ರೆ ಅವನು ಗುಡಿಯಾಗ ಬಂದು ನಿಂತಿರ್ಬೇಕು ಅಂದ್ರೆ ನಾವು ಭಕ್ತರು. ಹಂಗೆ ನಾವು ಮರಣಾಂಶ ಮಾಡದ ನಾವೇನಂತೆ ಹನುಮಪ್ಪ ಹನುಮಪ್ಪ ಕೂತಿನ ಬರ್ತೀವಿ ತಾಯ್ತಾವಡ ಕಟ್ಕೊಂಡದ ನಮ್ಗೆ ಏನಂತೆ ಚಲೋ ಆಕತ್ತಂದ್ರೆ ಆಗಂಗಿಲ್ಲ. ಇದಕ್ಕೆ ಮೇಕ ಮೂಲಿ ಕಟ್ಟಿ ಹೇಳುವಂಥ ಮಾತು. ಒಂದು ದಿವಸ ನಾವಲ್ಲಿ ಹನುಮಪ್ಪ ನನಗೆ ಬಂದು ಹೇಳ್ದ, ನಡುವಾಗ ಹಾಯ್ಬೇಡಪ್ಪ. ನಾನು ನಡುವಾಗ ಹಾಯ್ದು ಹೋಗಿ ಅವನು ಹನುಮಪ್ಪ ಭೇಟಿಯಾಗಿ ಸುಂಬಾನ್ಯ ಹೊರಗಡೆ ಹಾದು. ಆ ದಿವಸ ನಂದು ಏನಿತ್ತಂದ್ರೆ ನಮ್ಮ.
ತಾಯಿ ಏನಕ್ಕೆ ಹಿಂಗೆ ಹೇಳ್ತೈತಿನ, ಆದ್ರೆ ಹನುಮಪ್ಪ ಹೇಳ್ತಾನೆ. ಹನುಮಪ್ಪ ಆಪತ್ತು ಬಂದಾಗ ಕಾಯ್ತಾನೆ. ಕಾಲದ ಸಾಕಷ್ಟು ನನಗೆ ಗೊತ್ತದವ್ರು ಸಾಕಷ್ಟು ಹೇಳ್ದನ. ಮೂರು ತಿಂಗಳು ಹಚ್ಚು ಮುಗಿಯಾಗಿಲ್ಲ ಪುರಾಣ ನಮ್ದು. ಅಷ್ಟು ಹನುಮಪ್ಪ ಅಂತ ಅದಾನ. ಅಥವಾ ಕಲ್ಲುಳ್ಳಿ ಹನುಮಪ್ಪ ಅವ ಸಂಜು ತಂದವ, ಲಕ್ಷ್ಮಣ ಜೀವ ಉಳಿಸಿದವ. ಗಣೇ ಹನುಮಪ್ಪ, ಅಮೃತೇಶಿ ಹನುಮಪ್ಪ, ಕೆಲವೊಂದು ಹನುಮಪ್ಪಗಳು ಅದಾವು. ಬಂದು ಸ್ವಪ್ನದಾಗ ಮಾತಾಡ್ತಾರ. ಸ್ವಪ್ನ ಸುಸ್ವಪ್ನ ಜಾಗೃತದಾಗ ಮಾತಾಡುವಂಥ ದೇವಾದಿಗಳು ಬಿಟ್ಟ ಈ ತಾಯಿ ತಾಯಿ ಚೀಟಿ ಕೊಟ್ಟು ದುಡ್ಡಿನ ಗಂಡ ಬಬಲಾದ ಬಬಲಾದ ಅಂತ ಇಂಥ ಸ್ವಾಮಿಗಳನ್ನ ಕೈಲಾಸದ ಸ್ವಾಮಿನ ಹೌದು, ಅದಕ್ಕೆ ಪ್ರಮಾಣ ನಾನು ಹೌದು. ಹುಬ್ಬಳ್ಳಿ ಮಾದೇವಪ್ಪ ಮನುಷ್ಯನ ಸಾಕ್ಷಾತ್ ಪಂಡರಪುರ ವಿಠೋಬನ ಹೌದು, ಅದಕ್ಕೆ ಪ್ರಮಾಣ ನಾನು ಹೌದು. ಅಂತ ಅವತಾರಿಕ ಹೇಳಿದ ಮಾತು ಬಿಟ್ಟ ವಾಮ ಮಾರ್ಗದ ಕಡೆ ನಾವು ಹಾದಿವಿ ಅಂದ್ರೆ ನಮ್ಮದು ದೊಡ್ಡ ಕ್ಷೇತ್ರ. ಹೆಣ್ಣು ದೇವಾದಿಗಳು ಬಂದ್ರೆ ಆ ಗುಡಿ ಒಳಗೆ ಬಂದು ಹಾದ ಈ ಮಹಾಲಕ್ಷ್ಮಿ ತೆಕ್ ಬಂದರು ಎಲ್ಲಿ ಬಂದರು ಪಕ್ಕ ಗೊತ್ತಾಗಲಿಲ್ಲ. ಇನ್ನು ಮಧ್ಯಾಹ್ನದಾಗ ಸ್ವಾಮಿಗಳ ಮುಗಿಸ್ಕೊಂಡು ದಿನ ಭಾಳ ಆತು, ಭಾಳ ಮಾತಾಡೋದಾತು, ಸ್ವಲ್ಪ ತಲೆ ನುಸಾಕತ್ತು. ಹೋಗಿ ನಾ ಮಾಡ್ಕೊಂಡು ಟೈಮ್ ಕಿನ್ನಿನ ಹೆಂಗೆ ಮಾಡಿ ಎಬ್ಬಿಸತ್ತೆ ಹೇಳಿದ್ರು. ನಾಲ್ಕು ಇಪ್ಪತ್ತಾಗಿತ್ತು. ಮಹಾಲಕ್ಷ್ಮಿ ಬಂದ ಟೈಮ್ ಆತು ನೋಡಿದ್ರು. ಇಲ್ಲ ಅಂದ್ರೆ ಇಲ್ಲಿ ಟೈಮ್ ಆತು ನೋಡೋದು. ಎಂಥ ಜಾಗೃತ ದೇವಿ ಇದಾಳು, ಇಂಥ ತಾಯಿ ಬಿಟ್ಟ, ಇಂಥ ಹೇಳೋರು ಬಿಟ್ಟ, ಇಂಥ ದೇವಿ ಬುದ್ಧನ ಪುರಾಣ ಹೇಳಿ ನಿಮ್ಗೆ ಉದ್ಧಾರ ಮಾಡಕ್ಕೆ ಬಂದಾರ. ಆ ದೇವಿದ ಒಂದೊಂದು ಮಾತು ಕರ್ತ ಒಂದೊಂದು ಮಾತು ತಿಳಿದ ನೀವು ದೇವಿ ಭಕ್ತಿನೇ ಮಾಡ್ತೀರಿ. ನಮ್ಮಂಥ ಸಣ್ಣದಾಗ ಹೋಗಾಗಿಲ್ಲ ನಾವು. ಹಂಗೆ ನೀವು ದೇವಿ ಭಕ್ತಿ ಮಾಡಿ, ದೇವಿ ಅರ್ಚನೆ ಮಾಡಿ. ಆ ದೇವೇಂದ್ರ ಸಣ್ಣಕ್ಕೆಲ್ಲ ಕೊಲ್ಲಾಪುರ ಮಹಾಲಕ್ಷ್ಮಿ ಒಮ್ಮೆ ಬಬ್ಲಾದವ್ರು ಹಾದಂತ ಒಳಗಿಂದ ಗುಡಿಯಾಗ ಎದ್ದು ಗುಡಿಯಾಂದ ಎದ್ದು ಬಂದು ಸೆರಗ ಹೊತ್ಕೊಂಡು ಆರತಿ ಮಾಡ್ಲತ್ತ. ಆ ಅದೇ ಅಂದತ್ತ, ಅಕ್ಯಾಂಗ ಆರತಿ ಮಾಡ್ತಾಳು ಕಲ್ಲಿನ ಮೂರ್ತಿ ನೋಡುವ ಅಂತ ಕಳ್ಸಿದತ್ತ. ಮರು ಸದ ಟೈಮ್ ಸದಾಶಿವ ಹಾದತ್ತ ಒಳಗಿಂದ ಎದ್ದು ಬಂದು ಆರತಿ ಮಾಡ್ದತ್ತ. ಆಗ ಹಾಗೂ ಬಬಲಾದವರು ಎಲ್ಲ ಕಡೆ ದೇವಸ್ಥಾನ ಬೆಳೆಸ್ಯಾರ. ಆಗ ಎಲ್ಲ ಆರ್ ಸಿ ಸಿ ಇಟ್ಟಂಗಿ ಪಟ್ಟಂಗಿ ಆಗ್ಯಾವು, ನಾವು ಇಟ್ಟ ಕಟ್ಟಾಕತ್ತೇವೆ. ಆಗ ಕಳ್ಳಿ ಜಯಂತಿ ಹೊಲ್ದಾನ ತೊಲಿ ತಂದ ಆಗ ಗುಡಿ ಕಟ್ಟಿಸೋರು.
ಎಲ್ಲಿ ಹೋಗ್ತಾರ ಬೊಳ್ಳದ ಅದ ಗುಡಿಯಾಗ ಮಾಡ್ಕೊಳ್ಳೋದು, ಅದ ಅವ್ರ ಮನೆಗೆ. ಒಂದು ದಿವ್ಸ ಹಿಂಗಾತು, ಹಾದು ಬರುವಾಗ ಒಂದು ದಿವ್ಸ ಮುದೋದ ಕಾಂತು ನಾಡಗೌಡ ಹುಡುಗ, ನಾನು ಅವನು ಹಾದು ಬರ್ತಿದ್ವು. ಸಹಜ ಬಾಯಿ ಗೊತ್ತು, ಈ ಬೆಳಲಿಲ್ಲ ಅಕ್ಕನ ಹುಡುಗ ಏನಂತೆಲ್ಲ ನಮ್ಮ ಮನೆ ನೋಡಪ್ಪ. ಮುಂದೆ ಸ್ವಾಮಿಗಳ ಮನೆ ಇದು ಹೆಂಗೆ ಆಕೈತೆ ನಮ್ಮ ಮರುದಿವ್ಸ ಕನಸಿನಾಗ ಅದೇ ಗುಡಿಯಾಗ ಅವಾಗ ಅವನು ಆ ದೇವಿನೂ ಕಾಣಿಸ್ಕೊಂಡ್ರು. ಇದು ಕಾರಣ ಏನು? ಮುಸ್ತ ಅಭ್ಯಾಸ ಮಾಡಿಬಿಡ್ಬಾರ್ದು, ಅದನ್ನ ಅರ್ಥಕ್ಕೆ ಹಚ್ಕೋಬೇಕು. ನಾವು ಆ ದೇವಿ ಜೋಡಿ ಕೂಡಿ ಆಡ್ಬೇಕು. ಆ ದೇವಿ ಜೋಡಿ ನಾವು ಹೆಂಗೆ ಆಡ್ಬೇಕಂದ್ರೆ ಭಕ್ತರಾಗಿ, ದಾಸರಾಗಿ, ಸಂತರಾಗಿ ನಾವು ಕೂಡಿ ಆಡ್ಬೇಕು. ಅವ್ರಿಗೆ ನಮ್ಗೆ ಮಾತಾಕತೆ ಆಗ್ಬೇಕು. ನಾವು ಧ್ಯಾನ ಮಾಡೋದಂದ್ರೆ ಧ್ಯಾನ ಮಾಡ್ತೀವಿ, ನಾವು ಕಣ್ಣು ಮುಚ್ಚಿ ಧ್ಯಾನ ಮಾಡ್ತೀವಿ, ಕ ಅದೇನು ಕಾಣಂಗಿಲ್ಲ, ಸುಮ್ಮನೆ ಎದ್ದೋಗ್ತೀವಿ ನಾವು. ಹಂಗಾಗಬಾರ್ದು. ಧ್ಯಾನ ಮಾಡಕ್ಕೆ ಕೂತ ದರ್ಶನ, ಸ್ಪರ್ಶನ, ಸಂಭಾಷಣ ಆ ದೇವಿ ಜೋಡಿ ನಮ್ದು ಆಗ್ಬೇಕು. ಅಂದ ಮಾನವ ಜನ್ಮ ಹುಟ್ಟಿದ್ದು ಸಾರ್ಥಕ ಆಕತಿ. ಕಲ್ಲೊಳಗೆ ನೋಡೋದು ನೋಡ ತೆಗಿ ಮಾಡಿದ್ದು ಸಾರ್ಥಕ ಆಕತಿ. ಕಲ್ಲೊಳಗೆ ನವರಾತ್ರಿ ಮಾಡಿದ್ವಿ, ಹೋಳಿಗೆ ಮಾಡಿದ್ವಿ, ಕಡುಬ ಮಾಡಿದ್ವಿ, ಊಟ ಮಾಡಿದ್ವಿ, ದೀಪ ಹಚ್ಚಿದ್ವಿ, ಎಲ್ಲ ಮಾಡಿದ್ವಿ. ಹೊರತಾಗಿ ಒಳಗೆ ಜ್ಞಾನ ಬರಲಿಲ್ಲ ಅಂದ್ರೆ ನಿನ್ನೊಳಗೆ ಆತ್ಮದಾಗ ಆತ್ಮ ಅನ್ನುವಂಥ ಮನೆಯೊಳಗೆ ನೀ ದೀಪ ಹಚ್ಕೊಲಿಲ್ಲ ಅಂದ್ರೆ ಮ್ಯಾಲ ನೋಡತ್ತಕ ದೀಪ ಹಚ್ಚಿ ಏನು ಮಾಡೋಣ? ಈ ದೀಪ ಚರ್ಮದ ಕಣ್ಣಿಗೆ ಕಾಣ್ತಾವ, ಆ ಒಳಗಿನ ದೀಪ ಒಳಗಿನ ಕಣ್ಣಿಗೆ ಕಾಣ್ತಾವ. ಒಳಗಿನ ಕಣ್ಣಿಗೆ ಕಾಣುವಂಥದ್ದು ನಾವು ಮಾಡ್ಕೋಬೇಕು. ಎಲ್ಲವೂ ನಾವೇನು ಮಾಡತ್ತೀವಿ, ಗುಬ್ಬಿಕಾಯಿ ಕತೆ ಹೇಳಿ, ಸುಳ್ಳು ಕತೆ ಹೇಳಿ, ಭಕ್ತನ ಅಡ್ಡಿ ಉಳಿದು ಎಳೆದ ಉಪದೇಶ ಮಾಡೋವು ಪಬಲದ ಹೇಳಿದಾಗ ನಾವು ಸುಮಾರಾಗಿಬಿಟ್ಟೇವೆ. ನಾವು ಉಪದೇಶ ಮಾಡೋದ್ರಲ್ಲಿ ಶಕ್ತಿ ಇಲ್ಲ ಆಗಿತ್ತು, ಉಪದೇಶ ಮಾಡೋದ್ರಲ್ಲಿ ಶಕ್ತಿ ಇಲ್ಲ ಆಗಿತ್ತು. ಅದಕ್ಕಾಗಿ ಉಪದೇಶ ಮಾಡೋರು ಅಡ್ಡ ಹಾದಿ ಹೇಳಾಕತ್ತೇವೆ ನಾವು. ನಿಮ್ಮ ಮನೆಗೆ ಮಾಡಿಸಿದೈತಿ, ಗಾಳಿ ಐತಿ, ಧೂಳು ಐತಿ. ಏ ತಮ್ಮ, ಅದು ಏನು ಕೇಳೋದಕ್ಕೋ ನಿಮ್ಮ ಮನೆ ಕುಲದೇವತೆ ಅಥವಾ ನಿನ್ನಿಷ್ಟ ದೇವತೆ ನಡ್ಕೊ, ನೀ ದೇವ್ರ ಧ್ಯಾನ ಮಾಡ, ಸುಳ್ಳು ತುರುಗ ಬಿಡು. ಜೂಟ್ ಸಮ ಪಾಪನಿ, ಈ ಸಮ ದಾತನೆ, ರಾಮ ನಾಮ ಸಮ ನಾಮನಿ, ರಾಮ ಮಾರ್ಗ ಹಿಡಿ, ವಾಮ ಮಾರ್ಗದ ಕಡೆ ಹೋಗಬೇಡ. ತೀರ್ಥ ಸುಳ್ಳದ ನೀ ಗಟ್ಟಿಯಾಗಿ ಹೇಳ ಅಂದ್ರೆ ನೀ ಜಂಗಮ ಆಗಿ ಭೂಮಿ ಮೇಲೆ ನೀ ಶಿವನ ಮಗ ಆಗ್ತಿ. ನೀ ಹೊಯ್ಲಾನ ಶಿವನ ಮಗ ಅದಿ. ಇದಕ್ಕೆ ಸತ್ಯ ಹೇಳಕ್ ಕಲೀನಿ, ಭಕ್ತರನ್ನು ಉದ್ಧಾರ ಮಾಡ. ಪೊಲೀಸರು ಬೇಡ, ಮಿಲಿಟರಿ ಬೇಡ, ನಮ್ಮ ದೇಶಕ್ಕೆ ಏನು ಬೇಡ. ಧರ್ಮದ ಮ್ಯಾಲ ನಮ್ಮ ದೇಶಕ್ಕೆ ಅನಾಹುತ ಅನ್ಯಾಯ ನಡೆಯಂಗಿಲ್ಲ. ಈ ಸದ್ಯ ಭೂಕಂಪ ಆಗಿ.
ನಾವು ಕೇಳಿದ್ವಿ, ಸತ್ಯ ಸಾಲಕ್ಕೆ ಸತ್ಯನಾಶ ಆಕತ್ತಿತ್ತು. ಈ ಲೋಕ ಹೆಂಗೆ ಉಳಿತು? ಈಗ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿ ಮುಗಿಯಾಕ ಬಂತು, ಡಿಸೆಂಬರ್ ಬಂತು. ಇದು ಹೆಂಗೆ ಉಳಿತು? ಯಾವ ಕಾರಣ? ಯಾವ ವಿಜ್ಞಾನಿ ಕಾದೋ, ಚಾಮಿಂಡಿ ಕಾದೋ, ಯಾವ ಮಂತ್ರಿ ಕಾದೋ, ಯಾವ ಮೋದಿ ಕಾದೋ, ಯಾರ ಕಾದೋ, ಯಾರು ಕಾಯಿಲ್ಲ ಮತ್ತು ಉಳಿತು ಹೆಂಗೆ? ಇದನ್ನ ಎಲ್ಲ ಎಷ್ಟು ಮಾಡಿ. ಅದಕ್ಕಾಗಿ ಭೂಮಿ ಮೇಲೆ Gopal ಬಂದಾನ, Gopal ಬಂದಾನ, ಸತ್ಯಕರ್ತ ಬಂದಾನ, ಹಸಿದ ಇಬ್ಬರು ಕೂಡಿ ಬಂದಾರ, ಸಣ್ಣ ಸಣ್ಣ ವೀರ ಸಣ್ಣ ಬಂದಾರ. ಭೂಮಿ ಮೇಲೆ ದುಃಖದಾಗಿದ್ದರು ನಮ್ಮ ಭೂದೇವಿ ಎರಡು ಸಾವಿರದ ಒಂದನೇ ಇಸ್ವಿಯೊಳಗೆ ಈಗ ಕುಲು ಕುಲು ನಕ್ಕೋತಿರ್ತಾರೆ. ಅದಕ್ಕೆ ಪಾಂಡವರು ಅಂಥವ್ರು ನಿಮ್ಮಂಥ ಸತ್ಯವಂತ ಹಾದು ಹೊಂಟದ ಭೂದೇವಿ ನಗ್ತಾವ, ದುಷ್ಟರು ಹಾದು ಹೊಂಟ ದುಃಖ ಮಾಡ್ತಾರ. ಅದಕ್ಕಾಗಿ ಆಕೆಗೆ ಏನು ನೋಡೋತಿ ಮಾಡಾಕತ್ತೈತಿ, ಇವೆಲ್ಲ ಆಕೆ ಶಾಂತಿ ಸೋಯ್ ಮಾಡಾಕತ್ತೈತಿ ಮಾಡ. ಇದು ಇದೆಲ್ಲ ಏನಾಗ್ಬೇಕು? ನಿಮ್ಗೆ ಆನಂದ ಕೊಡಾಕ ಬಂಡಿಗಣಿ ಮಠ ಹೇಳಾಕತ್ತೈತಿ. ದೇವ್ರಿಗಂತೂ ಆನಂದ ಆಕೈತೆ, ನಿಮಗೆ ಆನಂದ ಆಗ್ಬೇಕಾದ್ರೆ ಏನಾಗಬೇಕು? ಮದುವೆ ಆಗುತ್ತೆ, ಆನಂದ ಆಗಿರ್ತಾನೆ, ಮಗ ಆದ ಆನಂದ ಆಗ್ತಾನೆ, ಹೊಲ ತೊಗೊಂಡ್ರೆ ಆನಂದ ಆಗ್ತಾನೆ, ಅದೆಲ್ಲ ಕ್ಷಣಿಕ ಆನಂದ. ಆನಂದ ಯಾರಿಗೆ ಆಗೈತೆ? ಹುಬ್ಬಳ್ಳಿ ಮಾದೇವಪ್ಪ ಆನಂದ ಆಗೈತೆ. ಯಾವತ್ತೂ ಧ್ಯಾನ ಮಾಡ್ತಿದ್ದ ಅವ, ಅಂತಲೇ ಹೋಗ್ತಿದ್ದ, ಅವನ ಗಾಡಿ ಅಂತಲೇ ಹೋಗುದು ನಾನು ನೋಡೇನಿ. ಮುಂಬೈದಿಂದ ಅವನ ಗಾಡಿ ಕಾಲಗಡೆ ಅಂತಲೇ ಬಂದಿತ್ತು. ಓ ಮಾರಾಯ, ನೀವು ಅಂತ ಗುಂಡ ಅಂತ ನೀನು ಅಂತ ನಮ್ಮ ದೇಶದಾಗ ಅಂತ ಹೋಗ್ತಾರೆ. ಅಂತ ಹುಟ್ಟಿದಾಗ ನಿಂತು ತಿಳ್ಕೊಳಂಗಿಲ್ಲ, ನಾಮ ತೋರ್ಲಿಲ್ಲ, ಧ್ಯಾನ ಮಾಡಲಿಲ್ಲ, ಅವನು ಹಾದ ಮೇಲೆ ಬಿದ್ದತ್ತ. ಏನು ಮಾಡೋದು? ಗೋಳ ಪುರಾಣ ಸುಳ್ಳು ಶಾಸ್ತ್ರ ಹೇಳೋ ಬೆನ್ನ ಹತ್ತಿಲ್ಲ ನಾವು. ಅದಕ್ಕೆ ಗಟ್ಟಿ ಧ್ಯಾನ ಮಾಡಿ, ಗಟ್ಟಿಯಾಗಿ ಮೆಟ್ಟಿ ಹತ್ತಿ ಧ್ಯಾನ ಮಾಡಲಿ, ನಿಮ್ಮ ಆತ್ಮಜ್ಞಾನ ಆಗಲಿ, ನಿಮ್ಗೆ ಆನಂದ ಸಿಗಲಿ, ನಿತ್ಯ ಆನಂದವಾಗಿ ನೀವು ಬಾಳೆ ಮಾಡಿ. ಅದಕ್ಕೆ ನೀವೆಲ್ಲರೂ ದೇವರಾಗಬೇಕು, ನೀವೆಲ್ಲ ಹೆಣ್ಣು ದೇವರುಗಳಾಗಬೇಕು. ಈಗ ನೋಡ, ಕುಂಭ ಎಷ್ಟು ಚಂದ ಕಾಣಿಸ್ತದೆ. ಹಿಂಗೆ ಬಂದರೆ ನಾನು ನೋಡಿ ನಾ ಎಲ್ಲಿದ್ದು ಗೊತ್ತಾಗೋದು. ಹಂಗೆ ನಿಮ್ಮೊಳಗೆ ನೀವು ದೇವಾದಿಗಳದು, ನಿಮ್ಮೊಳಗೆ ಅಡುಗೆನ ಹಾಲಿನೊಳಗೆ ತುಪ್ಪ ಹೆಂಗೆ ಅಡಗೈತಿ, ಶಿವ ನಿಮ್ಮೊಳಗೆ ನಾನು. ಮೊನ್ನೆ ಒಬ್ಬಗ ಏಯ್ ಒಳಗಿತ್ತ ಲಿಂಗ ಪೂಜೆ ಮಾಡೋದು ನಾವು ಗುಂಡಿಗೆ ಬಿಸಾನ, ಅವನ ಕೈ ಹಾಕಿದ ಒಳಗೆ ಹೃದಯದಾಗ ಕೈ ಹಾಕಿದ, ಹೃದಯದಾಗ ಕೈ ಹಾಕಿ ಲಿಂಗ ತೆಗೆದ, ಆ ಲಿಂಗ ಪೂಜೆ ಮಾಡ್ದ. ಇಲ್ಲಿ ತೊಡಗಿತ್ತು ಗೊತ್ತೈತನಪ್ಪ.
ಹತ್ತು ನಿಮಿಷ ಎಸ್ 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 ಅದೇ ಸೌಂಡ್ ಹೆಂಗದು ಮ್ಯಾಲಿನ ಲಿಂಗ ಕಟ್ಟಿ ಏನು ಮಾಡೋದು? ಮಂತ್ರಮಯ ಹೇ ಭಗವಾನ್. ಇದು ಮಾಂಸಮಯ ಮಂತ್ರ ಶರೀರ, ಇದನ್ನು ಮಂತ್ರಮಯ ಮಾಡ್ಕೋಬೇಕು. ಇದು ಮಂತ್ರಮಯ ಆಗ್ಬೇಕಾದ್ರೆ ಅಂತ ಜೋಡಿ ಕೂಡ್ಬೇಕು, ಸತ್ಯ ಶರಣ ಜೋಡಿ ಒಡನಾಟ ಆಡ್ಬೇಕು. ಈಗೆಲ್ಲ ನಾವು ವಿಭಕ್ತಿ ಹಚ್ಕೊಂಡು ಕುರಿ ಕಡೆ ಶರಣರಾಗಿದ್ವಿ. ಮಂದಿಯಲ್ಲಿ ಮೇವು ಕೊಯ್ಕೊಂಡು ಮುಂದೆ ಅಲ್ಲಿ ಏಮಿಗೆ ಹೋಗದ ಮೋತಿ ತೊಳ್ಕೊಂಡು ಯಾವ ಊರಲ್ಲಿ ಗುಡಿ ಮುಂದೆ ಹೋಗಿ ನಿಂತ ಇವತ್ತು ಹಚ್ಕೊಂಡು ನಿಂತು ಅಂದ್ರೆ ಏನಪ್ಪ ಶರಣಪ್ಪ ನಿತ್ಯನ ತಾನು ತಾನು ಬಂದವ ನೋಡಪ್ಪ ಶರಣ ನಿತ್ಯ ವಿಭೂತಿ ಈ ಶರಣಲ್ಲಿ ನಾವು ಕಾಯ್ಬೇಕಾಯ್ತು. ಲೋಕದ ಕಲ್ಯಾಣ ಆಗ್ಬೇಕಾದ್ರೆ ನಮ್ಮನ್ನು ಮೊದಲು ಸತ್ಯ ಬೆಳಿಬೇಕು. ಅದಕ್ಕೆ ಸತ್ಯಮೇವ ಜಯತೆ. ಆಗಿನ ಸಣ್ಣ ಸಣ್ಣ ವೀರ ಸಣ್ಣ ಸದ್ಯ ಭೂಮಿ ಬಂದವು. ಇದೇ ಮುಂಡಿಗಳಿಗೆ ಹಾಡು ಹಿಡಿಸಿ ಬಂದಾಳ ದುರ್ಯೋಧನ ಕೊಂಬ ಆಕೆ ಇವರು. ಅದಕ್ಕಾಗಿ ದೇವಿ ಇಲ್ಲಿ ಭಾಳ ಜಾಗೃತ. ಇಲ್ಲಿ ಬರೋದನ್ನು ನನಗೂ ಭಾಳ ಪ್ರೀತಿ ಅನಿಸ್ತತಿ. ಇದು ನಮ್ಮದ ಊರು ಅನಿಸ್ತತಿ, ನಾ ಹುಟ್ಟಿದ್ದು ಬೆಳೆದು ಅನಿಸ್ತತಿ, ನನಗೆ ಭಾಳ ಪ್ರೀತಿ ಅನಿಸ್ತತಿ. ಅದಕ್ಕಾಗಿ ನೀವೆಲ್ಲರೂ ನೀವೆಲ್ಲರೂ ಇದನ್ನು ನೆನಪಿಟ್ಕೊಂಡು ಗುರುಗಳು ಬಂದರು, ಒಳ್ಳೆ ಟೈಮ್ ಬಂದರು, ಚಲೋ ಆತು. ಹಾಂ, ಮುಂದೆ ಎಲ್ಲರೂ ಧ್ಯಾನ ಮಾಡ್ಕೋತ ಶಾಂತನೆ ವರ್ಷ ವರ್ಷ ಭಕ್ತಿ ಬೆಳೆಸ್ತೈತಿ. ಇಂದು ಸೋಮವಾರ ಏಕೈಕ ಕೆಲಸ ಬಿದ್ದೈತಿ, ಇನ್ನೊಂದು ಸಣ್ಣ ಪ್ರೋಗ್ರಾಮ್ ಐತಿ, ಹೋಗಿ ಮುಗಿಸ್ಕೊಂಡು ನಮ್ಮ ಮಠಕ್ಕೆ ಹೋಗ್ಬೇಕು. ಇಷ್ಟು ಹೇಳಿ ಎಲ್ಲರಿಗೆ ಬಂದ.